ತಾರ ಆಗಿಲ್ಲ ಅಲ್ವಾ?
ಮೋರಿನೇ ಆಗಿಲ್ಲ ಇಲ್ಲಿ.
ಹಾ
ಮೋರಿ ಫಸ್ಟ್ ಆಗ್ಬೇಕು, ತಿರ್ಗಾ ಹೊಡೆದಾಕ್ತಾರೆ ಆಮೇಲೆ.
ಮೋರಿ ಫಸ್ಟ್ ಹಾಕ್ಬೇಕು, ಮತ್ತೆ ಹೊಡೆದಾಕ್ತಾರೆ.
ಹಾ,
ಹಾ ಹಾ ಹಾ.
ಇದೇ ಏನಪ್ಪ ಆಗ್ಬಿಟ್ಟೈತೆ ಅಂದ್ರೆ, ಏನು 6-6 ತಿಂಗ್ಳಿಗೆ ಒಂದ್ಸತಿ ಕಿರ್ಕೋದು, ಸುಮ್ಮನೆ ಆ ಕೆಲಸ ಮಾಡ್ಬೇಕು ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು ಪದೇ ಪದೇ ಕಿತ್ತಾಕೋದು.
ಈಗ ಮೋರಿ ಮಾಡಂಗಿಲ್ಲ, ಟಾರ್ ರೋಡ್.
ಈಗ ಜನ ಅವರು ನೀವೇನೋ ಅಧಿಕಾರಿಗಳ ಮೇಲೆ ಹೇಳ್ತೀರಾ, ಜನಪ್ರತಿನಿಧಿಗಳ ಮೇಲೆ ಹೇಳ್ತೀರಾ, ಅವ್ರೇನ್ ಹೇಳ್ತಾರೆ ಗೊತ್ತಾ?
ಹಾ
ಇವ್ರು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಜನಗಳು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ಯಾವ ತರ ಅಂತಂದ್ರೆ ನಮ್ಮ ಮನೆ ಹೋಗುತ್ತೆ, ನಮ್ ಕಾಂಪೌಂಡ್ ಹೋಗುತ್ತೆ ಅನ್ನೋ ತರ ಹೇಳ್ತಾರಲ್ಲ, ಅದಕ್ಕೇನ್ ಹೇಳ್ತೀರಾ?
ಹಾ
ಎಲ್ಲ ಮುಂದಾಗ ಕೆಲಸಗಳನ್ನ ಯಾರು ಅಡ್ಡಿ ಮಾಡ್ತಾ ಇಲ್ಲ, ತಡೀತಾ ಇಲ್ಲ.
ಹಾ
ಆದ್ರೆ ಒಂದ್ಸತಿ ಕೀಳೋದು ಏನಕ್ಕೂ ಅನ್ನೋದು, ಮತ್ತೆ ಕೀಳೋದು, ಸುಮ್ಮನೆ ಏನಪ್ಪ ಅಂತಂದ್ರೆ ದುಡ್ಡನ್ನ ಸುಮ್ಮನೆ ಪೋಲು ಮಾಡ್ತಾವ್ರೆ.
ಹಾ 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 ಹಾ.
ಈಗ ಫೈನಲ್ ಆಗಿ ಇದನ್ನ ಕಿತ್ತಾಕ್ತಾರೆ ಅಂದಮೇಲೆ ಮೊದ್ಗೆ ಒಂದ್ಸತಿ ರಸ್ತೆ ಮಾಡೋರೆ.
ಹ್ಮ್ ಹ್ಮ್.
ಇಲ್ಲಿ ಮೋರಿನೇ ಆಗಿಲ್ಲ ಅಂದಮೇಲೆ ಅದು ವೇಸ್ಟ್ ತಾನೆ.
ಹಾ ಹಾ. ಅಲ್ಲ ನೋಡಿ, UGD ಮಾಡೋರೆ ಮೋರಿನೇ ಮಾಡಿಲ್ಲ ಅಂತಂದ್ರೆ ಹೆಂಗೆ ವಿಚಾರ ಇದು?
ಹಾ ಏನು?
ಈಗ ಉದಾಹರಣೆ ಸರ್, ನೀವೇ ಕಾರ್ ನಿಲ್ಸ್ತೀರಾ ಅನ್ಕೊಳ್ಳಿ, ಬೇಡ ಅಂದ್ರೆ ನೀವು ಬೇರೆ ಕಡೆ ನಿಲ್ಸ್ಕೊತೀರಾ, ಆಯ್ತಾ?
ಹಾ
ನಾಲ್ಕು ಜನಕ್ಕಿಂತ ಯಾರು ದೊಡ್ಡವರಲ್ಲ.
ಹೌದು.
ಅಟ್ಲೀಸ್ಟ್ ಇವರು ಮೋರಿ ಮಾಡಕ್ ಬರ್ತೀನಿ ಅಂತಂದ್ರೆ ಯಾರು ಸಮಾಜದಲ್ಲಿ ಯಾರು ತಡೆಯಲ್ಲ.
ಇದೊಂದು ರೋಡ್ ಬಿಟ್ಟು ಎಲ್ಲ ಕಡೆನೂ ಆಗೈತೆ ಬಾಕ್ಸ್ ಮೋರಿ.
ಈಗ ಇವಾಗ ತೋರಿಸ್ತೀರಿ, ಟಾರ್ ರೋಡ್ ಮಾಡ್ಬಿಡ್ತಾರೆ, ಅದು ಮೋರಿ ಮಾಡಕ್ಕಿಲ್ಲ.
ಹಾ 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 ಹಾ
ಏನ್ ಮಾಡ್ತಾರೆ, ಮೋರಿನೇ ಆಮೇಲೆ ಹೊಡೆದಾಕ್ಬಿಡುವಾಗ ಟಾರ್ ರೋಡ್ ಎಲ್ಲ ವಿಚಿತ್ರ ಆಗೋಯ್ತದೆ.
ಹಾ ಹಾ ಹಾ.
ಹಾ, ಫಸ್ಟ್ ಮೋರಿ ಮಾಡ್ಬೇಕು, ಆಮೇಲೆ ಟಾರ್ ರೋಡ್ ಮಾಡ್ಬೇಕು.
ಹ್ಮ್, ತಾರ್ ರೋಡ್ ಮಾಡ್ಬೇಕು. ಈಗ ಬನ್ನೂರ್ ಬಂಡಿ ಜಾತ್ರೆ ಬರ್ತಾ ಐತೆ, ಇಡೀ ತಾಲೂಕ್ನವರು ಬೇರೆ ಬೇರೆ ಜಿಲ್ಲೆಯವರೆಲ್ಲ ಬರ್ತಾರೆ.
ಹಾ
ನಮ್ ಬಗ್ಗೆ ಏನ್ ತಿಳ್ಕೊಳ್ಳಲ್ಲ ಅವ್ರು, ಏನ್ ರೋಡ್ ಹಿಂಗೈತಲ್ಲ ಅಂತ.
ಹೌದು. ಒಂದು ಕಾರ್ ಇವಾಗ ಕಾರ್ ಹೋಗೋದೇ ಹೆಚ್ಚಾಗ್ಬಿಡದ.
ಹ್ಮ್ ಹ್ಮ್.
ಹಾ, ಮೊದಲೆಲ್ಲ ಲಾಭ ಸುಮಾರು ಲಾರಿನೇ ಹೋಗಿ.
ಅಲ್ಲಿ ಒಬ್ರಿಗೆ ಪಾಪ ಮಕ್ಕಳದಲ್ಲಿ ಯಾರೋ ಒಬ್ರು ಒಂದು ಕುರಿ ಕಟ್ಟಕ್ಕೆ ಅನ್ಬಿಟ್ಟು ಒಂದು ಶೆಡ್ ಹಾಕೊಂಡಿದ್ರೆ ಅವ್ರ ಮನೆ ಮುಂದೆನೆ, ಅದನ್ನ ಹೊಡೆದಾಕ್ಬಿಟ್ಟು ಹೋಗ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಅದಕ್ ಮಾತ್ರ ಶೂರ್ ಇವರು. ಇಲ್ಲಿ ಆಗಿರೋ ಅನುದಾನಗಳು ಅಥವಾ ಆಗಿ ಇಲ್ದಿರೋಂಥ ಅನುದಾನಗಳು ತಂದು ಒಂದು ಅವ್ರು ರಸ್ತೆ ಮಾಡಕ್ಕೆ ರಸ್ತೆ ಗುಂಡಿನ ಮುಚ್ಚಕ್ ಆಗ್ತಿಲ್ವಲ್ಲ.
ಎಲ್ಲ ಇದನ್ನ ಇನ್ನೊಂದು 15 ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ, 20 ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾ, ಅಷ್ಟೇ ಹಂಗೆ ಅನ್ಕನ್ಕ ಹೋಯ್ತಾ ಇರೋದು.
ಏನಕ್ಕೆ ಏನೇನು ಮಾಡ್ಕೋತೀರಾ ಅಂತ ಅಂದ್ರೆ ಆ ರೀತಿ ಹೇಳಕ್ ಸ್ಟಾರ್ಟ್ ಆಗಲೇ ಒಂದು 6 ತಿಂಗಳು 8
ಹ್ಮ್ ಹ್ಮ್
ಇನ್ನೂ ಟೆಂಡರ್ ದುಡ್ಡು ಬಂದಿಲ್ಲ
ತಿಂಗಳು ಕಳೆದಿದೆ.
ಹ್ಮ್.
ಅಂತ ಹೇಳೋದು ಅವರು ಪುರಸಭೆಯವರು.
ಯಾರು?
ಈಗ ಅವ್ರಿಗೆ ಕಾಂಟ್ರಾಕ್ಟ್ ತಗೊಳ್ತಾರಲ್ಲ, ನಮಗೊಂದು ಸ್ವಲ್ಪ ದುಡ್ಡು ಬಂದ್ರೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಹಾ, ಓಕೆ ಓಕೆ. ಹಾ.
ನಮ್ಗೇನು ಇನ್ನು ಮಾಹಿತಿನೇ ಬಂದಿಲ್ಲ.
ಅಲ್ಲ, ಈಗ ಹಳ್ಳ ಮುಚ್ಚಕ್ ದುಡ್ಡೇನಿಲ್ವಲ್ಲ, ಹಳ್ಳ ಮುಚ್ಚಕ್ಕೆ ಒಂದು.
ಈ ಹಳ್ಳ ಮುಚ್ಚೋದ ಗಳಿಗಳಿಗೂ ಅದೇ ಒಂದಷ್ಟು ಮಣ್ಣು ತಂದು ಹಾಕ್ಬಿಟ್ಟು ಹೊಟಾಯ್ತಾರೆ, ಇನ್ನೂ ಬರೋದಿಲ್ಲ.
ಹ್ಮ್, ಅಷ್ಟೇ. ಹಾ ಹಾ. ಈ ಮೋರಿ ಆಗಿ ಎಷ್ಟು ವರ್ಷ ಆಯ್ತು?
ಅದು ಇದು ಎಲ್ಲಿ ಸುಮಾರು ನಮ್ಮದು
ಎಷ್ಟು ವರ್ಷ ಆಯ್ತು ಇಲ್ಲಿ? ಇದು ಎಷ್ಟನೇ ವಾರ್ಡ್ ಇದು ನಿಮ್ದು?
9ನೇ ವಾರ್ಡ್.
9.
9ನೇ ವಾರ್ಡು.
ಹಾಂ, 9.
ಹಾ. ಈಗ ಏನಾಗ್ಬಿಟ್ಟಿದೆ ಗೊತ್ತಾ ಶ್ರೀನಿವಾಸ್ ಅವರೇ, ಜನಪ್ರತಿನಿಧಿ ಮಾತು ಅಧಿಕಾರಿಗಳು ಕೇಳಲ್ಲ, ಅಧಿಕಾರಿಗಳ ಮಾತನ್ನ ಜನಪ್ರತಿನಿಧಿ ಕೇಳಲ್ಲ, ಈ ಸಾರ್ವಜನಿಕರ ಮಾತನ್ನ ಇಬ್ರು ಕೇಳದ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹಾಂ, ಹೇಳ್ತಾ ಇಲ್ಲ ಹಿಂಗೆ. ಹೌದು
ಆಯ್ತಾ, ಈಗ ಸರ್ಕಾರ ಬದಲಾಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾರೆ. ಬಟ್ ಇಲ್ಲಿ ಏನ್ ಮುಖ್ಯವಾಗಿ ಅಂತಂದ್ರೆ, ನಾನು ಯಾವತ್ತು ಹೇಳೋದು, ಜನಪ್ರತಿನಿಧಿಗಳಿಗೆ ಹೆಸರು ಬರ್ಬೇಕು ಅಂದ್ರೆ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಅಲ್ವಾ?
ಹೌದು,
ಈಗ ಜನಪ್ರತಿನಿಧಿಗಳಿಗೆ ಏನ್ ಮಾಡಕ್ಕಾಗತ್ತೆ ಪಾಪ, ಅವರು ಗೆದ್ರು, ನೀವು ಗೆಲ್ಸಿದ್ರಿ, ಆ ಹೋಗಿ ಹೇಳ್ಬೋದು ಅವ್ರಿಗೆ ಇಂಥ ಕಡೆ ಇಂಥದ್ ಮಾಡ್ರಿ ಅಂತ.
ಅಷ್ಟು.
ಅವ್ರಿಗೆ ಅವರು ಧಮಕಿ ಹಾಕಾಗತ್ತಾ? ಏನಿಲ್ಲ.
ಇನ್ನೂ
ಅಧಿಕಾರಿಗಳು ಕೆಲಸ ಮಾಡೋದ್ ಬೇಕದ.
ಒಂದು ಮೇನ್ ರೋಡಲ್ಲಿ ಲೈಟ್ ಹಾಕೋರಲ್ಲಪ್ಪ, ಲೈಟೇ ಹಾಕಿಲ್ವಲ್ಲ, ಎಷ್ಟು ವರ್ಷ ಆಯ್ತು ಗೊತ್ತಾ? ಬರೀ ಸುಮ್ಮನೆ.
ಬನ್ನೂರು ಕಗ್ಗತ್ತಲ್ಲ ಎಸ್ ಆರ್ ಸುದ್ದಿ ಮಾಡಿದ್ದೀನಿ ನಾನು.
ಏನು ಮನ್ಸಿಗೆ ಹಾಕಲ್ತಾ ಇಲ್ಲ.
ಸುದ್ದಿ ಮಾಡೋರ್ ಮೇಲೆ FIR ಹಾಕ್ಸೋದು ಗೊತ್ತಿವ್ರಿಗೆ, ಇಲ್ದಿದ್ದೆಲ್ಲ ಚಾಡಿ ಹೇಳೋದು ಗೊತ್ತು.
ಆ ಲೈಟ್ ಆಗ್ತಾ ಇಲ್ವಲ್ಲ ಅವರು ಎಂತ ಜನ
ಅಲ್ಲ, ಎಲ್ಲ ಉಗಿಯಲ್ವೇನ್ರಿ ನಮ್ ಬನ್ನೂರ್ ಬಗ್ಗೆ ಜನ ಆಡ್ಕೊಳ್ಳಲ್ವೇನ್ರಿ?
ವಸ್ತ್ರಲ್ಲೇ 2 ಸಾರಿ ಹಾಕಿದ್ರೆ ಏನು 3 ಸಾರಿ ಹಾಕಿದ್ರ ಅಷ್ಟೇ, ಏನ್ ನಿಲ್ಸೇ ಬಿಟ್ರು ಅಂತ.
ಎಷ್ಟು ಆಕ್ಸಿಡೆಂಟ್ಗಳಾಗ್ತಿದೆ ಅಲ್ಲಿ ಆ ಇಂದಿರಾ ಟಾಕೀಸಿಂದ ಇದ್ರಲ್ಲಿವರ್ಗುನು.
ಅಲ್ಲಿ ಅಲ್ಲಿ ಅಲ್ಲೂ ರಾಮಸ್ವಾಮಿ ಹೋಟ್ಲ್ ಹತ್ರ ಸಖತ್ತ ನಡೆದವ.
ಎಲ್ಲಂದ್ರಲ್ಲಿ ಕುಡಿದು ಬಿಸಾಕಿರ್ತಾರೆ, ಯಾರು ಕೇಳಲ್ಲ. ಮತ್ತೆ ಒಂದು ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲ ಅಂದ್ರೆ ಇವ್ರು ಅಧಿಕಾರಿಗಳಾಗಿ ಏನ್ ಮಾಡಕ್ಕಾಗ್ತದೆ?
ಹೌದು.
ಇದು ಇಡೀ ಇವತ್ತು ಕ್ಯಾಲೆಂಡರ್ ತಿರುವಾಕಿದ್ರೆ ಬನ್ನೂರ್ ಬಂಡಿ ಹಬ್ಬ ಅಂತ ತೋರಿಸುತ್ತೆ, ಆಯ್ತಾ? ಇಲ್ಲಿ ಬನ್ನೂರ್ ಬಂಡಿ ಬಂದ ಜನ ಬಂದ್ರೆ ಆಡ್ಕ ನಗಲ್ಲ ನೋಡಿ, ಅಲ್ಲಿ ಗಾಡಿ ಬರ್ತಾ ಇದೆ ಅಲ್ಲಿ ನೋಡಿ, ಎಷ್ಟು ವರ್ಷ ಆಯ್ತು ಇಲ್ಲಿ ತಾರಾಕಿಯವರು.
ಹೌದು ಹೌದು.
ಅಲ್ಲ, ಸ್ಥಳೀಯರು ಈಗ ಅಧಿಕಾರಿಗಳು ಜಾಣಮೆ ಉತ್ತರ ಏನ್ ಕೊಡ್ತಾರೆ ಗೊತ್ತಾ ಚಂದವ್ರೆ?
ಆ ರೀತಿ ಕೇಳಿದಾಗ ಇನ್ನೇನೋ ಇಲ್ಲಿ.
ಅಧಿಕಾರಿಗಳು ಒಂದ್ ಹೇಳ್ತಾರೆ, ಸರ್ ನಾವು ಹೋಗ್ತೀವಿ ಸರ್, ಸ್ಪಂದಿಸಿಲ್ಲ ಸರ್, ಮನೆ ಹೊಡೆದಾಕ್ಬಿಡ್ತಾರೆ, ಬಾತ್ರೂಮ್ ಹೊಡೆದಾಕ್ಬಿಡ್ತಾರೆ ಅನ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅಂತಾರೆ. ನೀವು ಕಾನೂನಾತ್ಮಕ ಕೆಲಸ ಮಾಡೋರು ನಿಮ್ಮನ್ನ ಯಾರು ತಡೀತಾರೆ ಸರ್?
ಹಾಂ, ಯಾರು ತಡೆಯಕ್ಕಿಲ್ಲ.
ಇವ್ರಿಗೆ ಮಾಡಬಂತ ಇಚ್ಛಾಶಕ್ತಿ ಇಲ್ವಲ್ಲ ನೋಡ್ರಿ.
ಕೇಳಪ್ಪ, ಬೋರ್ವೆಲ್ ರೋಡ್ಗೆ ಹಾಕವ್ರಲ್ಲ ಒಂದೇ ಒಂದ್ಸಲ. ಹಾಂ,
ಕೇಳ್ರಿ, ಉಗಿತಾರ ನಿಮ್ಗೆ ಬೋರ್ವೆಲ್ ಯಾರನ್ನ ರೋಡ್ಗೆ ಹಾಕ್ತಾರೇನ್ರಿ ಅಂತ ಉಗಿತಾ ಇರೋದು ಜನ.
ಬೋರ್ವೆಲ್ ರೋಡು
ಅಲ್ಲ, ಬೋರ್ವೆಲ್ ಯಾರನ್ನ ರೋಡ್ಗೆ ಹಾಕ್ತಾರ ಅಂತ ಕೇಳ್ತಾ ಇರೋದು ಜನ. ಅಲ್ಲ, ಇದು ತೇರಿನ ಬೀದಿಲಿ ಮುಖ್ಯ, ಇದು ಬಸ್ ಸ್ಟ್ಯಾಂಡ್ ಇಂದ ನೇರವಾಗಿ ಆಲಂಡೇರಿಗೆ ಹೋಗುವಂಥದ್ದು ವರ್ಕೇರಿ ಬೀದಿ, ಆಯ್ತಾ?
ಇದು ವರ್ಕರಿ ಬೀದಿ, ವರ್ಕೇರಿ ಬೀದಿ
ಕಂಜಕ್ಷನ್ ಜಾಗ ಮಾಡ್ಕೊಟ್ಟು ಕಾರಣ ಯಾರು ಗೊತ್ತಾ? ನೀವು ಅಧಿಕಾರಿಗಳು. ನೀವು ಬಂದು ಅಳತೆ ಹಾಕಿ ಮೋರಿ ಮಾಡ್ತೀವಿ, ಅನುದಾನ ಬಂದಿದೆ ಅಂತೀರಿ, ಯಾರು ಬಿಟ್ಕೊಡ್ತಿರಲ್ಲ? ಈಗ ಅವರೇನೋ ಬಂದು ಮೋರಿ ಮಾಡ್ತೀವಿ
ಬಿಟ್ಬಿಟ್ಟು ಮಾಡಬೇಡಿ ಅಂತ ಯಾರು ಹೇಳಕ್ಕಿಲ್ಲ.
ಅಲ್ವೇ? ಅಲ್ಲ, ಇವರು ಅಧಿಕಾರಿಗಳನ್ನ ಅಧಿಕಾರಗಳನ್ನ ದುರ್ಬಳಕೆ ಮಾಡ್ಕೊಳಕ್ಕೆ, ಇವ್ರ ಕಾಮಗಾರಿಕೆಗಳನ್ನ ಮಾಡ್ಬೇಕು ಮಾಡಬಾರ್ದು ಅನ್ನೋ ಒಂದು ತಾರತಮ್ಯ ಮಾಡಕ್ಕೆ ಇವತ್ತು ಜನಗಳ ಮೇಲೆ ಹೇಳೋದು, ಕೊನೆಗೆ ಬರೋದು ನಾವೇನೆ, ಓಟ್ ಹಾಕ್ತವ್ರ ಮೇಲೆ ಹೇಳೋದು, ಅವ್ರು ಬೇಡ ಅಂದ್ರು ತಡೆದ್ರು, ಆಯ್ತಾ?
ಹಾಂ,
ಈಗ ಉದಾಹರಣೆಗೆ ಈಗ ತೇರಿನ ಬೀದಿಲಿ ತಾರಾಕಕ್ಕೆ ಹೋಗೋರು, ಈಗ ಜನ ಗೆರವಾಗಿ ಕಳ್ಸೋರೆ ಅಧಿಕಾರಿಗಳಿಗೆ. ಈಗ ಹೋಗ್ಬಿಟ್ಟು ಇಂಟಿಮೇಷನ್ ಬರೀತಾರೆ, ಇವ್ರು ತಡೆದ್ಬಿಟ್ರು, ಜನಗಳು ತಡೆದ್ಬಿಟ್ರು. ಅಲ್ಲ ರೀ, ನೀವು ಮುಟ್ಟಾಳ್ರೇನ್ರಿ? ಜನ ತಡೆದೇ ತಡೀತಾರೆ. ಅಲ್ಲಿಗೆ ಜನಪ್ರತಿನಿಧಿಗಳು ಒಂದ್ ರೀತಿಲಿ ಜನಪ್ರತಿನಿಧಿಗಳ ಮೇಲೆ ಎತ್ಕೊಡ್ತೀರಾ ಅಧಿಕಾರಿಗಳು ನೀವು, ಇನ್ನೊಂದ್ ರೀತಿಲಿ ಜನಗಳ ಮೇಲೆ ನೀವು ಎತ್ತಿ ಕೊಡ್ತೀರಾ. ಅಲ್ಲಿಗೆ ಜನಪ್ರತಿನಿಧಿಗಳು ಜನಗಳು ಕಚ್ಚಾಡಬೇಕು. ಸುದ್ದಿ ಮಾಧ್ಯಮದವರು ನಾವು ಮಾತಾಡೋದ್ರ ಮೇಲೆ ನಮ್ಮನ್ನ ನಿಷ್ಠುರವಾಗಿ ಜನಪ್ರತಿನಿಧಿಗಳು ತೋರ್ಸೋದು ನೀವು, ನೋಡ್ರಿ ಹೆಂಗ್ ಸುದ್ದಿ ಮಾಡೋರೆ ನಿಮ್ಮ ವಾರ್ಡಲ್ಲಿ ಅಂತ. ನೀವು ಅಧಿಕಾರಿಗಳು ನೆಟ್ಟಿ ಕೆಲಸ ಮಾಡಿದ್ರೆ ಜನಪ್ರತಿನಿಧಿಗಳ ಹೆಸರು ಬರ್ತದೆ, ಜನಗಳು ಜನಪ್ರತಿನಿಧಿಗಳಿಗೆ ಹೇಳ್ತಾರೆ. ಸರ್ ನಮಸ್ಕಾರ, ಏನ್ ಸರ್ ರೋಡ್ ಹಿಂಗಿದೆಯಲ್ಲ?
ನಮಸ್ಕಾರ ಸರ್. ಓಟ್ ಹಾಕಕ್ಕೆ ಕೇಳಕ್ ಬರ್ತಾರೆ.
ಓಕೆ.
20-25 ವರ್ಷದಿಂದ ಎರಡು ಬಸ್ ಹೋಗ್ತಾ ಇತ್ತು, ಬರ್ತಾ ಇತ್ತು, ಬಸ್ಸು ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಈ ರೋಡಲ್ಲಿ ಇವಾಗ ಬಸ್ ಹೋಗುತ್ತಾ?
ಹ್ಮ್ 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 ಸರ್ ಒಂದ್ ಮಾತು ಹೇಳ್ತಾರೆ, ಈಗ ನಾನೇ ಒಬ್ಬ ಜನಪ್ರತಿನಿಧಿ ಅನ್ಕೊಳ್ಳಿ ಅಥವಾ ಅಧಿಕಾರಿ ಅಂತ ತಿಳ್ಕೊಳ್ಳಿ, ನಾನು ನಿಮ್ಮ ಮೇಲೆ ಎತ್ತಾಕ್ಬಿಡ್ತೀನಿ. ಸರ್ ನೋಡಿ ಸರ್, ಅವರೇ ಪರಂಗಿನ ಮರ ಇಟ್ಕೊಂಡವ್ರೆ, ಅವರೇ ಕಾರ್ ನಿಲ್ಸ್ಕೊಂಡವ್ರೆ, ಅವರೇ ಕಲ್ಲು ಹಾಕೊಂಡವ್ರೆ ಅನ್ಬಿಡ್ತಾರೆ. ಅದಕ್ಕೆ ಏನ್ ಹೇಳ್ತೀರಾ ನೀವು?
ಸರ್, ರೋಡ್ ಮೆಜರ್ಮೆಂಟ್ ಮಾಡಲಿ, ದಾಖಲಾತಿ ಇದೆ ತಾನೆ?
ಹ್ಮ್
ಈ ರೋಡ್ ಇಷ್ಟಕ್ಕೆ ಇಷ್ಟಿದೆ ಅಂತ ತಾನೆ?
ಹ್ಮ್ ಏನಂತಾರೆ ಗೊತ್ತಾ, ಅವಾಗ ಅನುದಾನ ಇಲ್ಲ ಅನ್ಬಿಡ್ತಾರಲ್ಲ.
ಗೌರ್ಮೆಂಟ್ ಅವ್ರು ಏನು ಮಾಡ್ತಾವ್ರೆ? ಅಲ್ಲ ಸರ್, ಇವಾಗ ಕಾರ್ಪೊರೇಷನಲ್ಲಿ ಹಾಂ,
ಅನುದಾನ ಕೇಳೋರು ಯಾರು? RTI ಕಾರ್ಯಕರ್ತರು ನಿಮ್ಗೆ ಕಳಿಸ್ಕೊಡ್ತೀನಿ ಇದನ್ನ, ಈ ರೋಡಿನ ಅನುದಾನ ಏನಾಗಿದೆ, ಈ ವಾರ್ಡಿನ ಅನುದಾನ ಏನಾಗಿದೆ ಅಂತ RTI ಕಾರ್ಯಕರ್ತರು ಕೇಳಲಿ.
ಹೌದು, ಹಾಂ, ಈಗ ರೋಡ್ ಎಷ್ಟಕ್ಕೆ ಎಷ್ಟಿದೆ ಅಂತ ಇದೆ ಅಲ್ಲ ಸರ್, ದಾಖಲಾತಿ ಇದೆ ತಾನೆ? ಮೆಜರ್ಮೆಂಟ್ ಮಾಡಲಿ, ರೋಡ್ ಎಷ್ಟಿದೆ ಅಷ್ಟು ಮಾಡಲಿ, ಮೋರಿ ಏನಿದೆ ಮೋರಿ ಕ್ಲೀನ್ ಮಾಡಲಿ, ರೋಡ್ ರೆಡಿ ಮಾಡಲಿ. 20 ವರ್ಷ ಆಯ್ತು ಈ ರೋಡ್ ರೆಡಿ ಮಾಡಿ. ಯಾರನ್ನ ಕೇಳ್ತಾರಾ? ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರೆ ನಮ್ಗೆ ಓಟ್ ಹಾಕಿ ಅಂತ ಹೇಳ್ತಾರೆ.
ಸರ್, ನೀವೇ ಗೆಲ್ಲಿಸ್ತೀರಾ, ನೀವೇ ಪಟಾಕಿ ಹೊಡಿತೀರಾ, ನೀವೇ ಸ್ವೀಟ್ ತಿನ್ನಿಸ್ತೀರಾ.
ಸರಿ ಸರ್, ಇವಾಗ ನಾನು ಕೇಳ್ತಾ ಇದ್ದೀನಲ್ಲ, ಈ ರೋಡ್ ಯಾರನ್ನ ಆಕ್ಷನ್ ತಗೊಂಡಿದ್ದಾರಾ?
ಓಕೆ. ಹ್ಮ್ ಹ್ಮ್ ಸರ್, ನಾನು ಬರೀ ಸುದ್ದಿ ಮಾಡ್ತೀನಿ, ನೀವು ಮಾತಾಡ್ತೀರಾ, ಅಷ್ಟಕ್ಕೆ ಆಗೋಯ್ತು ಅಂತ ಅವ್ರಿಗೆ ಗೊತ್ತಿದೆ.
ಯಾರನ್ನ ರೆಡಿ ಮಾಡಕ್ ಬಂದಿದ್ದಾರಾ? ಓಕೆ, ಹೌದು ಹೌದು,
ಬಟ್ ನಾನು ಆಗ ಮಾಡಲ್ಲ. ಸಂಬಂಧಪಟ್ಟಂತ ಯಾರೆಲ್ಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ ಮತ್ತೆ ಇವ್ರಿಗೆ ಅನುದಾನ ಬರೋಂತ ಯಾವೆಲ್ಲ ವೆಬ್ಸೈಟ್ಗಳಿದೆ, ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು, ನಾನೆಲ್ಲ ಕಳಿಸ್ಕೊಡ್ತೀನಿ. ಇವ್ರ ಯೋಗ್ಯತೆಗಳು ನೋಡ್ಲಿ.
ನೋಡ್ಲಿ. ಫಸ್ಟು ಮೋರಿ ರೋಡು ಇದನ್ನ ಎರಡನ್ನ ಮಾಡಕ್ ಹೇಳಿ.
ಅಷ್ಟೇ.
ಇದು ಜನ ಓಡಾಡೋದು, ಆಮೇಲೆ ವೆಹಿಕಲ್ ತುಂಬಾ ಓಡಾಡುತ್ತೆ.
ಸರ್, ಇವತ್ತು ಕ್ಯಾಲೆಂಡರ್ ತೆಗೆದ್ರೆ ಬನ್ನೂರು ಬಂಡಿ ಹಬ್ಬ ಅಂತ ಬರುತ್ತೆ, ಆಯ್ತಾ?
ಹಾ, ಬರುತ್ತೆ. ಈಗ ಈ ರೋಡಲ್ಲಿ ಸರ್, ಈ ರೋಡಲ್ಲಿ ನೋಡಿ, ಈಗ ಬಂಡಿ ಆದ ಮಾರನೆಗೆ ಭಾನುವಾರ ಬಂಡಿ ಆಗುತ್ತೆ.
ಜನ ಬಂದವ್ರು ಏನ್ ಅನ್ಕೊಳ್ಳಲ್ಲ ಸರ್, ಲಕ್ಷಾಂತರ ಜನ ಸೇರ್ತಾರೆ. ಹ್ಮ್
ಸೋಮವಾರದಿಂದ 6 ದಿವಸ ಈ ರೋಡಲ್ಲಿ ದೇವ್ರ ಹುಷಕ್ ಬರುತ್ತೆ.
ಹ್ಮ್ ಪ್ರತಿಯೊಂದು ಜನಾಂಗನೂ ಉತ್ಸವಕ್ಕೆ ಬರ್ತದೆ.
ಈ ದೇವ್ರ ಬರೋ ರೋಡ ಇದು ಪುಸ್ತಕ ಬರುತ್ತಾರೆ.
ಹ್ಮ್
6 ದಿವಸ ಬರುತ್ತೆ ಈ ರೋಡಲ್ಲಿ. ಈ ರೋಡು ದೇವ್ರ ಬರೋ ರೋಡ್ ತಾನೆ ಇದು. ಮಾಡಿ BBMP corporation ಅವ್ರು ಏನಿದ್ದಾರೆ, ರೋಡ್ ಮೆಜರ್ಮೆಂಟ್ ತೆಗಿಲಿ,
ಬನ್ನಿ.
ಪುರಸಭಾ ವ್ಯಾಪ್ತಿಯಲ್ಲಿ.
ಪುರಸಭೆ ವ್ಯಾಪ್ತಿಯಲ್ಲಿ ತೆಗಿಲಿ, ಅವ್ರ ಹತ್ರ ದಾಖಲಾತಿ ಇದೆ.
ಹ್ಮ್ ಹ್ಮ್
ಈ ರೋಡ್ ಇಷ್ಟಕ್ಕೆ ಇಷ್ಟಿದೆ ಅಂತ ಹೊಡೆದಾಗ್ಲಿ, ಹೊಡೆದು ರೋಡ್ ರೆಡಿ ಮಾಡಲಿ, ಮೋರಿ ರೆಡಿ ಮಾಡಲಿ, ಗಿಡ ಬೆಳೆಸ್ಕೊಳ್ಳಿ, ಕಲ್ಲು ಹಾಕೊಳ್ಳಿ, ಬಂಡೆ ಹಾಕೊಳ್ಳಿ ಅಂತ ಹೇಳಿಲ್ಲ.
ಹಾ, ಎಲ್ಲಾನು ನುಣ್ಗೆ ಓದಿತೇನ್ರ.
ಹೋಗ್ಲಿ, ಹೊಡೆದಾಗ್ಲಿ.
ಹಾ, ಮೋರಿ ಗಂಟೆ ಎಲ್ಲ ನುಣ್ಗೆ ಓದಿ.
ನಮ್ಗೇನು ಕೇಳೋದು ನಾನು ಅಧಿಕಾರಿಗಳಿಗೆ ಅಂದ್ರೆ, ರೋಡ್ ಕ್ಲಿಯರ್ ಆಗಿರ್ಬೇಕು, ಮೋರಿ ಕ್ಲಿಯರ್ ಆಗಿರ್ಬೇಕು.
ಹೌದು.
ಅವ್ರ ಮನೆ ಮುಂದೆ ಅವ್ರು ಮಾಡ್ಕೊಳ್ಳಿ ಸ್ವಾಮಿ, ಅವ್ರ ಜಾಗದಲ್ಲಿ ಅವ್ರು ಮಾಡ್ಕೊಳ್ಳಿ. ನಾವು ಕೇಳ್ತಾ ಇರೋದು ಅವ್ರ ಮನೆ ಮುಂದೆ ಕೇಳ್ತಾ ಇಲ್ಲ, ರೋಡ್ ಕ್ಲಿಯರ್ ಆಗಿರ್ಬೇಕು.
ಸರ್ಕಾರಿ ಜಾಗ ಏನಿದೆಯೋ
ಸರ್ಕಾರಿ ಜಾಗ ಏನಿದೆ ಅದು ಮಾಡಿ
ಹಾ, ಅದನ್ನ
ಅದರಲ್ಲಿ ಮೋರಿ ಮಾಡ್ಕೊಡಿ, ರೋಡ್ ಮಾಡ್ಕೊಡಿ.
ಮಾಡ್ಕೊಡಿ.
ಹಾ, ಟ್ಯಾಕ್ಸ್ ಕಟ್ಟಕ್ಕೆ ನೀವು ಮನೆ ಮನೆ ಕಳಿಸ್ತೀರಿ ಇವತ್ತು.
ಇವಾಗ ಪ್ರತಿ ವರ್ಷ ನಾನು ಮನೆ ಕಂದಾಯ ಕಟ್ತಾ ಇದ್ದೀನಿ, ಕಟ್ತಾನೆ ಏನು ಬಿಟ್ಟಿಲ್ಲ ನಾನು.
ಒಂದೊಂದು ರಾಜ್ಯ ಸರ್ಕಾರ ಬಂದಾಗ ಒಂದೊಂದ್ ತರ ಡಿಮ್ಯಾಂಡ್ ಮಾಡ್ತದೆ, ರೈತರಿಗೆ
ಹಾ, ಒಂದು ವರ್ಷ ಕಟ್ಟಿಲ್ಲ ಅಂದ್ರೆ ಆ ಒಂದು ವರ್ಷಕ್ಕೆ ನಾನು ಏನು ಕಟ್ಟಿಲ್ಲ ಅದಕ್ಕೆ ಬಡ್ಡಿ ಹಾಕ್ತಾರೆ.
ಜಾಸ್ತಿ ಮಾಡ್ತಾರೆ. ಹ್ಮ್ ಹ್ಮ್
ಕಟ್ತಾ ಇದ್ದೀನೇ ಇಲ್ವಾ ನಾನು?
ಹಾ, ಬಡ್ಡಿ ಆಗ್ತಾವ.
ಓಕೆ, ಹೌದು ಹೌದು.
ಕೇಳಕ್ಕೆ ರೂಲ್ಸ್ ಇದೆಯಾ ಇಲ್ವಾ ನಾನು? ಯಾಕೆ ಕೇಳಬಾರ್ದು?
ಓಕೆ.
ನಾನು ಅವ್ರ ಹತ್ರ ಸಾಲ ಕೇಳ್ತಾ ಇಲ್ಲ ಸ್ವಾಮಿ. ರೋಡ್ ರೆಡಿ ಮಾಡಲಿ, ಮೋರಿ ರೆಡಿ ಮಾಡಲಿ. ಪ್ರತಿ ವರ್ಷನೂ ನಾನು ದಾಖಲಾತಿ ಕೊಡ್ತೀನಿ, ಪಿನ್ ಟು ಪಿನ್ ಕಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ಹಾಂ, ಒಂದು ವರ್ಷ ನಾನು ಪೆಂಡಿಂಗ್ ಇಟ್ಟಿಲ್ಲ. ನಾನು ಮನೆ ಕಟ್ಟಿದ್ದೀನ ಬಿಟ್ಟಿದ್ದೀನಿ, ಮನೆ ಕಂದಾಯ ಪ್ರತಿ ಸರಿ ಕಟ್ತಾ ಇದ್ದೀನಿ. ಮಾರ್ಚ್ ತಿಂಗಳಲ್ಲಿ ಕಟ್ಟಬೇಕು.
ನೋಡಿ, ಇಲ್ಲಿ ರೋಡ್ ಮಾಡಕ್ ಯೋಗ್ಯತೆ ಇಲ್ದಂತ ಅಧಿಕಾರಿಗಳು ಪಾಪ ಹೌಸಿಂಗ್ ಬೋರ್ಡ್ ಅಲ್ಲಿ ಯಾರೋ ಒಬ್ರು ಕುರಿ ಕಟ್ಕೊಳಕ್ಕೆ ಅಂತ ಒಂದು ಶೆಡ್ ಹಾಕೊಂಡಿದ್ರೆ ಏಕೆ ಹಾಕಿ ಹೋಗ್ಬಿಟ್ಟು ಹೊಡೆದಾಕೋರೆ, ಅವ್ರು ಯಾವ ಇಂಟಿಮೇಷನ್ ಕೊಟ್ಟಿಲ್ಲ.
ಹಾಂ ಹಾಂ,
ಆಯ್ತು, ಅವ್ರು ಯಾರು ಬಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ, ಇವತ್ತು ಸರ್ಕಾರಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ನಾವು ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಟ್ಟು ನಿಮ್ ಯೋಗ್ಯತೆಗೆ ಅವ್ರು ಕಟ್ಕೊಂಡಿರೋಂಥ ಅವ್ರ ಮನೆ ಮುಂದೆ ಕಟ್ಕೊಂಡಂತ ಕಾಂಪೌಂಡ್ ಗೋಡೆನ ಹೊಡಿತೀರಾ ಅಂತಂದ್ರೆ ಆಯ್ತಾ? ಪಾಪ ಅವರು ಹಂಗಾಚ್ಕೊಂಡು ಬೇಡ್ಕೋತಾ ಇದಾರೆ, ಯಾರಿಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅವ್ರಿಗೆ.
ಇದು ಮಾಡಿ ಸರ್, ಇದು ಮಾಡಿ ತಿಳಿಸಿ. ಬೇಕಂದ್ರೆ ಏನು ಬೇಕು ಅಂತಂದರೆ ಈಗ.
ಸರ್, ನೆಕ್ಸ್ಟು ವಾರ್ಡ್ ಎಲೆಕ್ಷನ್ ಬರ್ತಾ ಇದೆ, ZP election ಬರ್ತಾ ಇದೆ.
ಹೌದು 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 ಹೌದು
ಜನ ದಡ್ರಲ್ಲ ಇವತ್ತು, ಒಂದೊಂದ್ ಮನೇಲಿ ಹತ್ತತ್ತು ಮೊಬೈಲ್ ಇರ್ತದೆ, ನಿಮ್ ಯೋಗ್ಯತೆಗಳೆಲ್ಲ ನೋಡ್ತಾ ಇರ್ತಾರೆ, ಆಯ್ತಾ? ಮುಂದೆ ನಿಮ್ಗೆ ಐತೆ ಯಾವ್ದು ಯಾವ ವೋಟ್ ಮಾಡ್ಬೇಕು, ಯಾರು ಮಾಡ್ಬೇಕು ಅಂತ ಗೊತ್ತಿದೆ
ಹೌದು.
ಮಾಡ್ಬೇಕು, ಅವ್ರಿಗೆ ಗೊತ್ತಾಗುತ್ತ.
ಅಲ್ವೇ?
ದುಡ್ಡುಗೋಸ್ಕರ
ನೋಡಿ ಸರ್, ತುಂಬಾ ವರ್ಷದಿಂದ ಹೀಗೆ ಇದೆ ರೋಡ್. ಏನು ಕೇಳ್ತಾ ಇಲ್ಲ, ಮೋರಿ ಕ್ಲೀನ್ ಆಗಬೇಕು, ರೋಡ್.
ಸರ್, ಇದೊಂದೇ ವಾರ್ಡ್ ಅಲ್ಲ, ಎಷ್ಟು ವಾರ್ಡ್ ಇದೆಯೋ ಇದೇ ಕತೆ. ನೀವು ಒಂದು ಪಕ್ಷ ಹೇಳ್ಬೇಕು ಅಂತಾರೆ, ನಿಮ್ಗೆ ಮೋರಿನಾರು ಒಂಚೂರು. ಈಗ ನಿಮ್ ಟಾಯ್ಲೆಟ್ ನೀರು ಎಲ್ಲಿ ಬಿಟ್ಟಿದ್ದೀರಾ? ಎಲ್ಲಿ ಬಿಟ್ಟಿದ್ದೀರಾ ಟಾಯ್ಲೆಟ್ ನೀರು ಮೋರಿ ಇಲ್ಲ ಅಂದ್ರೆ?
ಮೋರಿ ಇಲ್ಲ ಅಂದ್ರೆ ಎಲ್ಲಿ?
ಎಲ್ಲಿ ಬಿಟ್ಟಿದ್ದೀರಾ ಹೋಗ್ಲಿ ಈಗ?
ಬಿಟ್ಟಿಲ್ಲ.
ಬಿಟ್ಟೇ ಇಲ್ಲ.
ಈಗ ನೀವೇ ನೋಡಿ.
ನೀವೇ ಫಿಟ್ಟಿಂಗ್ ಮಾಡ್ಕೊಂಡಿರೋದು?
ಇಲ್ಲ.
UGDಗೆ.
ಮಾಡೋರೆ.
UGDಗೆ ಅಲ್ಲ, ಮೋರಿನೇ ಮಾಡ್ತಿರೋದು UGD ಹಾಳಾಯ್ತಲ್ಲ ಸರ್.
ಅದು ವೇಸ್ಟ್ ಅದು.
ಈಗ ನೀವೇ ನೋಡಿ ಸರ್, ಮೋರಿ ಎಲ್ಲಿ ಕಾಣಿಸ್ತಾ ಇದೆ, ರೋಡ್ ಹೇಗಿದೆ.
ಓಕೆ, ಈಗ ಹೆಣ್ಮಕ್ಳು ನೀರ್ ಬಿಟ್ಟಿಲ್ಲ ಅಂತಾರೆ, ಪಕ್ಕದಲ್ಲೇ ಕಾವೇರಿ ಹೊಳೆ ಇದೆ, ಲಿಫ್ಟಿಕೇಶನ್ ತಗೊಂಡೋಗಿ ಯಾವನ್ಗೋ ನೀರು ಕುಡಿಯೋಕೆ ಯಾವನ್ಗೋ ಮಾಡಬಾರ್ದು ಮಾಡಿದ ಕೆಲಸಕ್ಕೆಲ್ಲ ಕಳಿಸ್ತವ್ರೆ.
ಕಳಿಸ್ತಾರೆ.
ಪಕ್ಕದಲ್ಲಿ ಇರೋಂಥ 2 ಕಿಲೋಮೀಟರ್ ನೀರು, ಹೊಳೆ ನೀರು ಕುಡಿಯೋಕೆ ನಮ್ ಕೈಲಿ ಆಗ್ತಿಲ್ಲ ಅಂತಂದ್ರೆ ಮೂರ್ ಮೂರ್ ದಿನ ನೀರ್ ಯಾವಾಗ ಬಿಡ್ತಾರಮ್ಮ? ಅಮ್ಮ, ನೀರ್ ಯಾವ ದಿನ ಬಿಡ್ತಾರಾ? ದಿನ ಬಿಡ್ತಾರೆ.
ಒಂದಿನ ಬಿಟ್ಟು ಒಂದಿನ.
ಒಂದಿನ ಬಿಟ್ಟು ಒಂದಿನ.
ಒಂದಿನ ಬಿಟ್ಟು ಒಂದಿನ, ಅದು ಗಂಟೆ ಟೈಮಿಂಗ್ಸು.
ಟೈಮಿಂಗ್ಸು.
ಹಾ ಹಾ ಹ್ಮ್ ಹ್ಮ್
6 ಗಂಟೆಯಿಂದ 8 ಗಂಟೆ, 7:45 ಲಾಸ್ಟ್.
ಓಕೆ ಓಕೆ
ಒಂದಿನ, ಇನ್ನೊಂದ್ ದಿನ.
ಒಂದ್ ವಿಷಯ ಗೊತ್ತಾ ನಿಮ್ಗೆ? ಫಿಲ್ಟರ್ ಮಾಡೋಂತ ಕೆಲವೊಂದು ಮಿಷಿನ್ಗಳು ಸಮಸ್ಯೆ ಇದೆ.
ಹೌದು.
ಕೆಲವೊಂದು ಮಿಷಿನ್ಗಳ ಸಮಸ್ಯೆ ಇದೆ.
ಅದು ರೆಡಿ ಮಾಡ್ಸಿಲ್ಲ, ಅಡ್ಜಸ್ಟ್ ಮಾಡ್ಕೊ ಮಾಡ್ಕೊ ಹೋಯ್ತಾ.
ಹ್ಮ್ ಹ್ಮ್ ಹ್ಮ್
ಏನಾರ ಒಂದೇ ಸರಿ ಹೋಯ್ತು ಅಂದ್ರೆ 3 ದಿನ ಗಂಟೆ ನೀರಿಲ್ಲ.
ಓಕೆ, ಅಣ್ಣಲ್ಲಿ ಬನ್ನೂರು ಪುರಸಭೆ ಆಗಿದ್ದು ಏನು ಪ್ರಯೋಜನ ಇಲ್ಲ ಹಾಗಾದ್ರೆ. ಅಲ್ಲ, ಇವತ್ತು ಗ್ರಾಮ ಪಂಚಾಯತಿಗಳು ಎಷ್ಟು ಚೆನ್ನಾಗಿದೆ ಸರ್. ಗ್ರಾಮ ಪಂಚಾಯತಿ ಇರುವಂತ ಗ್ರಾಮಗಳು, ಉದಾಹರಣೆಗೆ ರಂಗಸಮುದ್ರ ಆಗಿರ್ಬೋದು, ಬಸವನಹಳ್ಳಿ ಆಗಿರ್ಬೋದು, ಬನ್ನೂರು.
ರೋಡಲ್ಲಿ ಸಿಮೆಂಟ್ ಹಾಕಿದ್ದಾರೆ. ಈ ರೋಡಲ್ಲಿ ಏನ್ ಹಾಕಿದ್ದಾರೆ?
ಅಲ್ವೇ?
ಎಲ್ಲ ನಾನು ಸುಮಾರು ಊರು ನೋಡಿದ್ದೀನಿ.
ಗ್ರಾಮ ಪಂಚಾಯತಿ ಇರುವಂತ ರೋಡ್ಗಳು ಚೆನ್ನಾಗಿದೆ, ಬೀದಿ ಲೈಟ್ಗಳು ಚೆನ್ನಾಗಿದೆ. ಬನ್ನೂರಿಗೆ ಉಗಿ ಅಲ್ವಾ ಸರ್? ಒಳ್ಳೆ ಸ್ಮಶಾನಕ್ಕೆ ಬಂದಂಗೆ ಆಗುತ್ತೆ ಎಂಟ್ರೆನ್ಸ್ ಆದ್ರೆ.
ಹೌದು ಹೌದು, ಯಾರು ಕೇಳೋರೇ ಇಲ್ಲ.
ಆಕ್ಸಿಡೆಂಟ್ಗಳಾಗ್ತಿದೆ ಮೇನ್ ರೋಡಲ್ಲಿ, ಇಷ್ಟ ಬಂದಂಗೆ ಕಾಮಗಾರಿಗಳಿಗೆ ಆಗ್ತಾ ಇದೆ. ಯಾವನೋ ಬರ್ತಾನೆ, ಲೇಔಟ್ ಮಾಡ್ತಾನೆ, ಅವನು ತಾರದ ದುಡ್ಡು ನಮ್ ದುಡ್ಡು, ತೆರಿಗೆ ಹಣ ತಾರಾಗಿತ್ತಾನೆ, ಮುಚ್ಚಾಕ್ತಾನೆ, ಅದನ್ನ ಇನ್ನೊಂದು ಮಾಡಕ್ಕೆ ಇನ್ನೊಂದು ಲೇಔಟ್ ಮಾಡಕ್ಕೆ ಯಾವನ ಬಂದ್ರೆ ಅವನು ಪರ್ಮಿಷನ್ ಕೊಡ್ತೀರಾ? ತಾರ್ ರೋಡ್ ಹಾಕೋದು ಯಾರು? ನಮ್ಮಪ್ಪನ ದುಡ್ಡಿಂದ ನಾವು ಕಟ್ಟಂತ ತೆರಿಗೆ ಪುರಸಭಾ ವ್ಯಾಪ್ತಿಯಿಂದ ಕಟ್ತೀರಾ? ಇವೆಲ್ಲ ಕೇಳಿದ್ರೆ ಮಾಧ್ಯಮದವ್ರು ನಿಮ್ಗೆ ಉರಿ ಬಂದ್ಬಿಡ್ತದೆ. ಆಮೇಲೆ ಯಾರನ್ನ ಒಬ್ರು ನಿಮ್ಮಂಥವ್ರು ನಿಂತ್ಕೊಂಡ್ ಮಾತಾಡಿದ್ರೆ ಅವ್ನು ಯಾರು ನೋಡ್ಕೊಳ್ಳಿ. ಸಾರ್ವಜನಿಕರು ಏನು ಮಾಡೋಕ್ಕಾಗಲ್ಲ. ಇವ್ರು ಬರೀ 5 ವರ್ಷ. ಅಧಿಕಾರಿಗಳು ಯಾವಾಗ ಬೇಕು ನೀವು 25 ಜನ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿ ಅಂತ, ಯಾವುದೇ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಮಾಡಿ ಅಂತ ನೀವು ನನಗೆ ಪತ್ರ ಕೊಟ್ಟರೆ ಟ್ರಾನ್ಸ್ಫರ್ ಮಾಡೋಂಥ ಶಕ್ತಿ ನಿಮ್ಗಿದೆ. ಜನ ಏನು ದಡ್ರಲ್ಲ ಇವತ್ತು. ಹಾಗಾಗಿ ಒಂದಷ್ಟು ಕೆಲಸಗಳು ಮಾಡಲಿ. ಮುಂದಿನ ಚುನಾವಣೆಗೆ ಬರುವಂಥವ್ರು ನೀವು ಜನ ಬುದ್ಧಿವಂತರ, ನೀವು ಕೊಟ್ಟರೆ ಈಸ್ಕತ್ತಾರೆ, ಅವ್ರು ಯಾರು ಮಾಡ್ಬೇಕು ಅವರೇ ಮಾಡ್ತಾರೆ. ಆದರೆ ಜನ ಪ್ರೀತಿ ವಿಶ್ವಾಸ ಗಳಿಸ್ಬೇಕು ಇವರು. ಜನ ಫಸ್ಟ್ ಅಧಿಕಾರಿಗಳು ಕೆಲಸ ಮಾಡ್ಬೇಕು ಇಲ್ಲಿ.
ಏನಂತಂದ್ರೆ ಸರ್, ಮೋರಿ ರೋಡು.
ಸರ್, ಇವ್ರ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ಕೆಲವೊಂದು ಈಗ ನಿಮ್ಮ ಮನೆಗೆ ಏನೇನೋ ಒಂದು ಪರ್ಮಿಷನ್ ತಗೋಗ, ಅದ್ ತಗೊಂಬನ್ರಿ, ಇದ್ ತಗೊಂಬನ್ರಿ, ಅಲ್ಲಿ ಸೈನ್ ಹಾಕೊಂಬನ್ನಿ ಅಂತ. ಆದ್ರೆ ನೀವ್ ಯಾಕೆ ಇಲ್ಲಿ ಬಂದ್ಬಿಟ್ಟು ನಾವು ರೋಡ್ ಮಾಡ್ತೀವಿ ಜಾಗ ಬಿಡಿ ಅಂತ ಕೇಳಲ್ಲ?
ಕೇಳಲ್ಲ.
ಒಂದ್ ತಿರುಗಿಸ್ತಾರೆ.
ಹಾ.
ತಗಮನಿ ತಗ.
ಏನ್ ತಿರ್ಸೋರು ನಿಮ್ನ?
ಇದು ಯಾವ್ದಪ್ಪ ಅದು, ಇದಕ್ಕೆ ನಾವು ಇದು ಮಾಡಿಸ್ತೀವಲ್ಲ, ಇದು 11B.
ಹಾ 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 ಹ್ಮ್ ಹ್ಮ್
ಅದು. ಅದು ತಗೊಂಬರಿ ಹೋಗಿ, ಇದಕ್ಕೆ ರಿಜಿಸ್ಟರ್ ಹೋಗಿ.
ಸರ್, ನನಗೇನೆ ಒಂದ್ ವಾರ ಕಂದಾಯ ಚೇಂಜ್ ಬದಲಾವ ಇದಕ್ಕೆ 2 ವರ್ಷದ್ದು ನಾನು ಕಟ್ಟಿದ್ದೇನೆ.
ತಗೊಬನ್ನಿ.
2 ವರ್ಷದ ಗ್ಯಾಪ್ ಬಿಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನೀವು ಕಟ್ಟೇ ಇಲ್ಲ ಅಂತ ಹೇಳಿದ್ರು.
ಯಾಕೆ ನೋಡಿ, ಇವರು ಫಸ್ಟು ಕಂಪ್ಯೂಟರ್ ಅಲ್ಲಿ ಕಂಪ್ಯೂಟರ್ಕರಣ ಮಾಡಿ ಇಟ್ಕೊಬೇಕು. ನೀವು ಕಟ್ಟಂತ ದಾಖಲಾತಿನ ಅವರು ಇಟ್ಕೊಬೇಕು, ನೀವು ಇಟ್ಕೊಬೇಕು. ನಾನು ಅದನ್ನ ಗೊತ್ತು, ನಾನು ಕೇಳಿದ್ದೀನಿ ನಾನು ಇದೇ ವಿಚಾರ ಸುಮಾರು ಸರಿ. ನಿಮ್ಮನ್ನ ತಗೊಂಡೋಗಿ ಬ್ಯಾಂಕ್ ಕಟ್ಟಿ ಅಂತಾರೆ. ಆ ಸ್ಲಿಪ್ನ ಇವ್ರು ಈಸ್ಕೊಬೇಕು. ಇವರು ಈಸ್ಕೊಂಡು ಇವ್ರು ಎಂಟ್ರಿ ಮಾಡ್ಕೊಬೇಕು. ಎಂಟ್ರಿ ಅಂದ್ರೆ ಕಂಪ್ಯೂಟರ್ ಎಂಟ್ರಿ ಮಾಡ್ಬೇಕು. ಸಂಬಂಧಪಟ್ಟಂತ ಇಲಾಖೆಗೆ ಸಬ್ಮಿಟ್ ಮಾಡ್ಬೇಕು ಇವರು. ಏನ್ ಯಾರು ದಡ್ರಲ್ಲ, ಸುದ್ದಿ ಮಾಡೋರಾಗ್ಲಿ ಜನಗಳು ದಡ್ರಲ್ಲ, ನೀವು ದಡ್ರ ಆಗ್ತೀರಾ ಅಷ್ಟೇ.
2 ವರ್ಷದ ಪೆಂಡಿಂಗ್ ಮತ್ತೆ ನಾನು ಕಂಟಿನ್ಯೂ ಮಾಡಿ 23ಕ್ಕೆ ಕಂಟಿನ್ಯೂ ಮಾಡಿದ್ದೀನಿ.
ಹ್ಮ್ ಹ್ಮ್ ಆ ದುಡ್ಡು ಹೋಯ್ತು.
ಮತ್ತೆ 20 ಹೋಯ್ತು 2 ವರ್ಷದ್ದು.
ಹಾ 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 ಎಷ್ಟು ಕಟ್ಟಿದ್ರಿ?
ಮತ್ತೆ ನಾನು ಹಾಳಾಗಿ ಹೋಗ್ಲಿ ಅಂತ. ಅದೊಂದು 1000 ಚಿಲ್ಲರೆ ಕಟ್ಟಿದ್ದೀನಿ ನಾನು.
ಹಾ ಹಾ
ಇವಾಗ ಹೋದ್ ನವೆಂಬರ್ ಅಲ್ಲಿ ಕಟ್ಟಿದ್ದೀನಿ ನಾನು.
ಹ್ಮ್ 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 ಹ್ಮ್
ಯಾವುದು ಪೆಂಡಿಂಗ್ ಇಟ್ಟಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಮನೆ ವಿಷಯದಲ್ಲಿ ನಾನು ಆಕ್ಚುಲಾಗಿ ಡ್ರೈವರು, ಎಲ್ಲ ಬಗ್ಗೆ ತಿಳ್ಕೊಂಡಿದ್ದೀನಿ.
ಹೌದೌದೌದು.
MP MLA ಹತ್ರ ನಾನು ಡ್ಯೂಟಿ ಮಾಡಿ ಬಂದಿದ್ದೀನಿ, ಡ್ರೈವರು.
ಹ್ಮ್ ಹ್ಮ್
ಎಲ್ಲ ಅವ್ರದ್ದು ಬಗ್ಗೆ ಗೊತ್ತು ನನಗೆ. ಬಟ್ ಯಾವ್ದು ಪೆಂಡಿಂಗ್ ಇಟ್ಕೊಂಬಾರ್ದು ಅಂತ.
ಅಲ್ಲ, ಮುಂದೆ ಇಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ ಇದು. ತಾಲೂಕಿಗೋಸ್ಕರ ಹೋರಾಟ ಮಾಡಿದಂತ ಪುಣ್ಯಾತ್ಮರು ಇದಾರೆ ಇಲ್ಲಿ.
ಹೌದು.
ನಾನು ಸುದ್ದಿ ಮಾಡಿದ್ದೀನಿ. ಆಗ್ಬೇಕು ಕೂಡ, ತಾಲೂಕಾದ್ರೆ ಒಳ್ಳೇದೇನೆ, ಸೌಲಭ್ಯಗಳು ಸಿಗುತ್ತೆ. ಈ ಮೂಲಭೂತ ಸೌಕರ್ಯಗಳನ್ನ ಕೊಡದಿರೋರು ತಾಲೂಕ್ ಮಾಡಕ್ ಬಿಡ್ತಾರೇನ್ರಿ ಇವರು?
ನೋಡಿ ಸರ್, ಇವಾಗ ಈ ಟೈಮಲ್ಲಿ ಸ್ವಲ್ಪ ಫ್ರೀ ಇದೆ.
ಹ್ಮ್ ಹ್ಮ್
ಟೈಮ್ ನೋಡಿ, ಸಿಕ್ಕಾಪಟ್ಟೆ ವೆಹಿಕಲ್ ಬರುತ್ತೆ.
ಹ್ಮ್ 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 ಆಮೇಲೆ ಸ್ಕೂಲ್ ಶಾಲಾ ಮಕ್ಕಳು ವ್ಯಾನ್ ಬರುತ್ತೆ.
ಕಾರ್ಗಳು ಬರ್ತವೆ. ವ್ಯಾನ್ ಬರುತ್ತೆ. ಆ ಪಕ್ಕದ ರೋಡ್ ನೋಡಿ, ಅದೇನೋ ದೊಡ್ಡಂಗಡಿ ಬೀದಿ ಅಂತ. ಅಲ್ಲಿ ವೆಹಿಕಲ್ ಅಷ್ಟು ಓಡಾಡಲ್ಲ.
ಹ್ಮ್ ಹ್ಮ್
ಕ್ಲೀನ್ ಆಗಿ ತಾರ್ ಮಾಡಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವೆಹಿಕಲ್ ಓಡಾಡೋ ರೋಡ್ಗೆ ತಾರ್ ಮಾಡಲ್ಲ. ಜಾಸ್ತಿ ಎಲ್ಲಿ ವೆಹಿಕಲ್ ಓಡಾಡಲ್ಲ ಅಲ್ಲಿ ತಾರ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಹೆಚ್ಚು ಕಮ್ಮಿ ಒಂದು 20-25 ವರ್ಷದಿಂದ ಇದೇ ಹಣ ಬರ ಇದೆ.
ಹಾ ಹಾ
ಯಾರನ್ನ ಗೆಲ್ಲಿ, ಯಾರನ್ನ ಬರ್ಲಿ, ಬರ್ತಾರೆ, ಓಟ್ ಕೇಳ್ತಾರೆ, ಹಾಕಿಸ್ಕೊತಾರೆ. ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಹಾ ಹಾ ಅಲ್ಲ, ನೀವು ಅದೇ ತರ ಮಾಡ್ತಿರಲ್ಲ, ಓಟ್ ಹಾಕ್ತೀರಿ.
ಇಲ್ಲಿ ನಮ್ಮಲ್ಲಿ ಕೆಲವ್ರು ಕೇಳ್ತಾ ಇಲ್ಲ.
ಹಾ ಹಾ
ಇಲ್ಲಿ ಈ ರೋಡ್ನಲ್ಲಿ ಬಂದ್ರೆ ಓಟ್ ಹಾಕಿದ್ರೆ ಬಿಟ್ರೆ ಮುಗೀತು. ನೋಡಪ್ಪ, ಮೋರಿ ಹಿಂಗಿದೆ, ರೋಡ್ ಹಿಂಗಿದೆ, ಸ್ವಲ್ಪ ಮಾಡಿಸಿ, ಗೆದ್ದ ಮೇಲೆ ನೀವು ಅಧಿಕಾರಕ್ಕೆ ಬಂದ್ಮೇಲೆ ನಮ್ಗೆ ಅನುಕೂಲ ಮಾಡ್ಕೊಡಿ ಅಂತ ಯಾರು ಕೇಳೋರಿಲ್ಲ.
ಹ್ಮ್ ಹ್ಮ್
ನನ್ಗೆ ಬೇಜಾರಾಗ್ಬಿಟ್ಟಿದೆ ನಮ್ಮ ರೋಡ್ ನೋಡಿದ್ರೆ.
ಹ್ಮ್ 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 ಹ್ಮ್
ಏನಪ್ಪ ರೋಡ್ ಈ ತರ ಇದೆ, ಯಾವ ಕಾಲಕ್ಕೆ ರೆಡಿ ಆಗುತ್ತೆ ರೋಡ್ ಅಂತ ಹೇಳ್ಬಿಟ್ಟು.
ಹ್ಮ್ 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 ಅತಿ ಬೇಗ ರೋಡ್ ಮಾಡ್ಬೇಕಾಗಾರೆ.
ಮಾಡ್ಲೇಬೇಕು ಸರ್. ಇವಾಗ ಎಲೆಕ್ಷನ್ ಬರುತ್ತಲ್ವಾ, ಇವಾಗ ನಾನು ಇಲ್ಲೇ ಇದ್ದೀನಿ, ಈಗ ನಮ್ದು ಓಟ್ ಇಲ್ಲೇ ಇದೆ, ಬರ್ತಾರಲ್ಲ ಕೇಳಕ್ಕೆ, ಅವಾಗ ನಾನು ಕೇಳ್ತೀನಿ. ಗೆದ್ರೆ ಏನಪ್ಪ ಮಾಡ್ತೀನಿ ನೀನು ಅಂತ ಕೇಳ್ತೀನಿ.
ಏನಂತ ಕೇಳ್ತೀರಿ?
ಇದಕ್ಕೆ ಮುಂದೆ ಗೆದ್ದವ್ರು ಏನ್ ಮಾಡೋದು?
ಹಾ ಹಾ ಆಯ್ತು, ಅವ್ರು ಏನ್ ಹೇಳ್ತಾರೆ, ಈಗ ನಾನೇ ಕೆಳಗೆ ಬಂದೆ ಓಟ್ ಅನ್ಕೊಳ್ಳಿ, ನೀವು ನನ್ನೇ ಕೇಳ್ತೀನಿ, ನಾನು ಹೇಳ್ತೀನಿ, ಸರ್ ದಯವಿಟ್ಟು ಸರ್ ನಿಮ್ ಕಾಲು ಹಿಡ್ಕೊತೀನಿ ಸರ್, ಇದೊಂದು ಸರ್ ನಂಗೆ ಚಾನ್ಸ್ ಕೊಡಿ ಸರ್, ನಾನು ಹೊಸಬ ಸರ್ ಅಂತಾನೆ. ಅವಾಗ ನಿಮ್ ಮನ್ಸು ಕರಗ್ಬಿಡುತ್ತಲ್ಲ.
ಸರ್, ಕರ್ಗೋದೆಲ್ಲ ತುಂಬಾ ಜನ ಇರ್ತಾರೆ, ಇಲ್ಲಿರೋರೇ ಇರ್ತಾರೆ. ನೋಡಪ್ಪ, ನೀನ್ ಗೆದ್ದೆ ಅಂತ.
ಬನ್ನೂರಿನಲ್ಲಿ ಸರ್ ಒಂದು ಅನುದಾನದಲ್ಲಿ ಕಾಮಗಾರಿಕೆದು ಯಾವ್ದನ್ನ ಒಂದು ಬೋರ್ಡ್ ನೋಡಿದಿರಾ? ಯಾರು ಟೆಂಡ್ರು, ಏನಾಗಿದೆ, ಎಷ್ಟು ಕೋಟಿ ಆಗಿದೆ, ಎಷ್ಟು ಲಕ್ಷ ಆಗಿದೆ, ಯಾವ್ದನ್ನ ಬೋರ್ಡ್ ನೋಡಿದಿರಾ ನೀವು? ಹಾ?
ಆಯ್ತಾ? ಓಟ್ ಕೇಳಕ್ ಬಂದ್ರೆ ನೋಡಪ್ಪ, ಈ ರೋಡ್ ಹೇಗಿದೆ, ಈ ಮೋರಿ ಹೇಗಿದೆ, ಈ ಜಂಕ್ಷನ್, ಆ ಜಂಕ್ಷನ್ ಈಗ ನೋಡಿ, ಆ ರೋಡ್ ಏನೋ ಕ್ಲೀನ್ ಮಾಡ್ತಾ ಇದಾರೆ ಈಗ, ದೇವ್ರು ಬರುತ್ತೆ ಅಂತೇಳಿ ಆ ರೋಡ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿಂದ ಈ ಕಡೆಗೆ ಏನ್ ಮಾಡ್ತೀರಪ್ಪ? ನೀವು ಗೆದ್ರಿ ಅಂತ ಇಟ್ಕೊಳ್ಳಿ, ಗೆದ್ದಾದ್ಮೇಲೆ ಏನ್ ಮಾಡ್ತೀರಾ?
ಹ್ಮ್ ಹ್ಮ್
ನಿಮ್ ಪಾಡಿ ನೀವು ಇರ್ತೀರಾ. ನಮ್ಗೇನ ಕೆಲಸ ಬೇಕಂದ್ರೆ ನಾವು ನಿಮ್ಮನೆ ಬಾಗಿಲು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಗೆಲ್ಲಿ ಸಂತೋಷ, ಏನ್ ಮಾಡ್ತೀರಾ ಮಾಡಿ. ಫಸ್ಟ್ ರೋಡು, ಈ ಮೋರಿ ಇದನ್ನ ಕ್ಲಿಯರ್ ಮಾಡಿ, ಆಮೇಲೆ ಉಳಿದಿದ್ದು ನಿಮ್ಮ ಕೈಲಾಗಿ ಏನಾಗುತ್ತೆ ಅದನ್ನ ಮಾಡಿ.
ಎಸ್, thank you. ನೋಡಿ, ಸಾರ್ವಜನಿಕರು ಯಾರು ದಡ್ರಲ್ಲ, ಬಟ್ ನೀವು ಇವತ್ತು ಸಾರ್ವಜನಿಕವಾಗಿ ಕೆಲಸ ಮಾಡಿದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳ ಹೆಸರು ಬರುತ್ತೆ. ಜನಪ್ರತಿನಿಧಿಗಳ ಹೆಸರು ಬಂದ್ರೆ ಅಧಿಕಾರಿಗಳನ್ನ ನಿಮ್ಮಲ್ಲಿ ಉಳಿಸ್ಕೋತಾರೆ, ಇಲ್ಲ ಅಂದ್ರೆ ಎತ್ತಂಗಡಿ ಮಾಡಿಸ್ತಾರೆ. ಅದು ಇರುವಂತ ಒಂದು ಪ್ರೊಸೀಜರ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಅಧಿಕಾರಿ ಕೆಲಸ ಮಾಡಲಿಲ್ಲ ಅಂತಂದ್ರೆ 50 ಜನ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮನ್ನ ಎತ್ತಂಗಡಿ ಮಾಡಿಸುವಂತ ಕೆಪಾಸಿಟಿ ಈ ಸಾರ್ವಜನಿಕರಿಗಿದೆ. ಅವ್ರಿಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತು. ಯಾವುದೇ ಇಲಾಖೆಯಲ್ಲಿ ಆ ವ್ಯಕ್ತಿ ನಮ್ಗೆ ಬೇಡ, ಇವನು ಭ್ರಷ್ಟ ಅಥವಾ ಇವನು ಸೋಂಬೇರಿ, ಕೆಲಸ ಮಾಡಲ್ಲ ಅಂತ ಒಂದು ಪತ್ರ ಕೊಟ್ರೆ, ಆ ಸಹಿ ಹಾಕೋ ಪತ್ರಗಳು ಕೊಟ್ರೆ ನೀವೆಲ್ಲ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗೋಯ್ತೀರಾ. ಯಾವ ದೊಡ್ಡ ಹುದ್ದೆಯಲ್ಲಿ ಇದ್ರೂ ಪರವಾಗಿಲ್ಲ, ಯಾವ ದಕ್ಷತೆ ಅಧಿಕಾರಿಗಳಾದ್ರೂ ಪರವಾಗಿಲ್ಲ, ಕಳ್ಸೋದು ಅವ್ರು ಕೆಲಸ ಮಾಡುವಂಥ ಶಕ್ತಿ ಅವ್ರಿಗಿದೆ, ನಿಮ್ಮನ್ನ ಟ್ರಾನ್ಸ್ಫರ್ ಮಾಡುವಂಥ ಶಕ್ತಿ ಇದೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ ಕೆಲವೊಂದು ವಿಚಾರಗಳು. ದಯವಿಟ್ಟು ಬನ್ನೂರಿನಲ್ಲಿರುವಂಥ ಕೆಲವೊಂದು ವಾರ್ಡ್ಗಳು ಕೆಲಸ ಮಾಡಬೇಕು ಅನ್ನೋದು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೇಳ್ತಾರಂಥದ್ದು. ದಯವಿಟ್ಟು ನಾನು ಸುಮ್ಮನೆ ಸುದ್ದಿ ಮಾಡೋದು ದೊಡ್ಡ ವಿಷಯ ಅಲ್ಲ, ಬರೀ ಕೇಳೋ ಸುದ್ದಿ ಮಾಡೋ ಬಿಡೋದಿಲ್ಲ. ನಿಮ್ಮಂಥ ಯಾರೆಲ್ಲ ಈ ಒಂದು ಅಧಿಕಾರಿಗಳು ಕೆಲಸ ಮಾಡಿಲ್ಲ, ಮಾಡಿರುವಂಥ ಕೆಲಸಗಳು ಏನೇನು ಮಾಡಿದ್ರ ಅಂತ ಪ್ರಶಂಸೆ ಮಾಡ್ತೀವಿ ನಾವು. ಹಾಗಾಗಿ ಬನ್ನೂರು ಬಂಡಿ ಜಾತ್ರೆನ ಬಂದಂಥ ಜನಗಳಿಗೆ ಮರ್ಯಾದೆ ಉಳಿಸೋ ಕೆಲಸ ನಿಮ್ಮದು. Thank you.